ಅಮೆರಿಕದಲ್ಲಿ ಭಾರತದ ಸಮುದ್ರ ಸಿಗಡಿಗಳ ಭಾರಿ ಬೇಡಿಕೆ ಸಿಕ್ಕಿದೆ. ಎರಡು ಸಾವಿರದ ಹತ್ತೊಂಬತ್ತರಂದು ನಿಷೇಧಿಸಲಾಗಿತ್ತು. ಈಗ ಮತ್ತೆ ಅಮೆರಿಕಕ್ಕೆ ರಫ್ತು ಮಾಡಲು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅಮೆರಿಕಕ್ಕೆ ಮೀನು ಪೂರೈಕೆ ಆಗಿರಬಹುದು, ಜೊತೆಗೆ ಯಾವೆಲ್ಲ ರೀತಿಯ ಅಲ್ಲಿ ಪೂರೈಕೆಗಳು ನಡೆಯುತ್ತೆ ಅನ್ನುವಂಥ ಡೀಟೇಲ್ಸ್ ನಿಮ್ಮ ಮುಂದೆ.
ಎರಡು ಸಾವಿರದ ಹತ್ತೊಂಬತ್ತರಿಂದ ನಿಷೇಧ ಹೇರಿದ್ದ ಸೀಗಡಿ ಮೀನಿಗೆ ಸದ್ಯ ಅಮೆರಿಕಾದಲ್ಲಿ ಮತ್ತೆ ಬೇಡಿಕೆ ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಮತ್ತೆ ಅಮೆರಿಕಾಗೆ ಸೀಗಡಿ ಮೀನು ಪೂರೈಸಲು ಕೇಂದ್ರ ಪೂರ್ವ ತಯಾರಿ ನಡೆಸುತ್ತಿದೆ. ಇನ್ನು ಭಾರತೀಯ ಸಾಗರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರವು ಈ ನಿಷೇಧ ತೆರವಿನ ನಿಟ್ಟಿನಲ್ಲಿ ಮೀನುಗಾರಿಕಾ ಬೋಟ್ಗಳಲ್ಲಿ ಬಳಸಲಾಗುವ ಟರ್ಟಲ್ ಎಕ್ಸ್ಕ್ಯೂಸರ್ ಡಿವೈಸ್ ಅಭಿವೃದ್ಧಿಪಡಿಸಿದ್ದು, ಅಮೆರಿಕಾದ ತಜ್ಞರಿಂದಲೂ ಈ ಹೊಸ ತಂತ್ರಜ್ಞಾನಕ್ಕೆ ಗ್ರೀನ್ ಸಿಗ್ನಲ್ ದೊರಕಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಷೇಧವೇರಲು ಕಾರಣ ಏನು? ಭಾರತದ ಯಾಂತ್ರೀಕೃತ ಟ್ರಾಲ್ ಬೋಟ್ಗಳಲ್ಲಿ ಬಳಸಲಾಗುವ ಬಲೆಗಳು ಅಳಿವಿನಂಚಿನಲ್ಲಿರುವ ಆಮೆಗಳ ಸಂರಕ್ಷಣೆಗೆ ಪೂರಕವಾಗಿಲ್ಲ ಎಂಬ ಕಾರಣಕ್ಕೆ ಅಮೆರಿಕ ಎರಡು ಸಾವಿರದ ಹತ್ತೊಂಬತ್ತರಿಂದ ಭಾರತದ ಸಮುದ್ರ ಸೀಗಡಿ ರಫ್ತಿನ ಮೇಲೆ ನಿಷೇಧ ಹೇರಿತ್ತು. ಭಾರತದಿಂದ ಹೊರದೇಶಗಳಿಗೆ ಸೀಗಡಿ ರಫ್ತಿನಲ್ಲಿ ಅಮೆರಿಕದ ಪಾಲು ಶೇಕಡಾ ಇಪ್ಪತ್ತರಷ್ಟಿದ್ದು, ವಾರ್ಷಿಕ ಬರೋಬ್ಬರಿ ನಾಲ್ಕು ಸಾವಿರದ ಐನೂರು ಕೋಟಿ ರುಗಳ ವ್ಯವಹಾರ ನಡೆಯುತ್ತಿತ್ತು. ಇನ್ನು ಅಮೆರಿಕ ಭಾರತದ ಸಮುದ್ರ ಸೀಗಡಿ ರಫ್ತಿನ ಮೇಲೆ ನಿಷೇಧ ಹೇರಿದ ಪರಿಣಾಮ ಇತರೆ ದೇಶಗಳಿಗೆ ರಫ್ತಾಗ್ತಾ ಇದ್ದ ಸೀಗಡಿ ದರದಲ್ಲೂ ಇಳಿಕೆಗೆ ಕಾರಣವಾಯಿತು. ಬೆಲೆ ಇಳಿಕೆ, ರಫ್ತು ಕುಸಿತ ಭಾರತದ ಮೀನುಗಾರರು ಹಾಗೂ ಅದಕ್ಕೆ ಪೂರಕವಾದ ಉದ್ದಿಮೆಗಳ ಮೇಲೂ ಪರಿಣಾಮ ಬೀರಲಾರಂಭಿಸಿತ್ತು. ಸೀಗಡಿ ಮೀನುಗಾರಿಕೆ ಬೋಟ್ಗಳನ್ನ ಹೊಂದಿರುವ ಮೀನುಗಾರರಿಗೆ ಈ ಬಗ್ಗೆ ಪ್ರಾತ್ಯಕ್ಷಿಕೆ ಮೂಲಕ ಮಾಹಿತಿ ನೀಡಲಾಗುತ್ತದೆ. ಆಮೆ ಸ್ನೇಹಿ ಮೀನುಗಾರಿಕಾ ಪದ್ಧತಿಯನ್ನ ಆಳ ಸಮುದ್ರದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಆಮೆಗಳ ಸಂತತಿ ರಕ್ಷಣೆ ಈ ಹೊಸ ತಂತ್ರಜ್ಞಾನ ಬಳಕೆಯ ಉದ್ದೇಶವಾಗಿದೆ ಎಂದು ಮಂಗಳೂರು ಎಂಪೆಡಾ ಉಪನಿರ್ದೇಶಕ ರಾಜ್ಕುಮಾರ್ ನಾಯಕ್ ಹೇಳಿದ್ದಾರೆ. ಏನಿದು ಹೊಸ ತಂತ್ರಗಾರಿಕೆ? ಅಮೆರಿಕ ನಿಷೇಧಕ್ಕೆ ನೀಡಿರುವ ಕಾರಣಗಳ ಹಿನ್ನೆಲೆಯಲ್ಲಿ ಸಮಸ್ಯೆ ಬಗೆಹರಿಸುವ ಹೊಣೆಯನ್ನ ಎಂಪೆಡಾವು Central Institute of Fisheries Technology ಸಂಸ್ಥೆಗೆ ವಹಿಸಿತ್ತು. ಮೀನುಗಾರಿಕಾ ಬಲೆಗಳಿಗೆ ಆಮೆ ಸಿಲುಕದಂತೆ ಬಳಸುವ ಸಾಧನವಾದ ಟರ್ಟಲ್ ಎಕ್ಸ್ಕ್ಯೂಸರ್ ಡಿವೈಸ್ ಅನ್ನ ಎನ್ಒಎಎ ಮಾರ್ಗಸೂಚಿಯಂತೆ ಐಸಿಎಆರ್ ಸಂಸ್ಥೆ ಅಭಿವೃದ್ಧಿಪಡಿಸಿದ್ದು, ಎಂಪೆಡಾ ಅಧಿಕಾರಿಗಳು ಎನ್ಒಎಎ ತಜ್ಞರಿಂದ ಟಿಇಡಿ ಸಾಧನಕ್ಕೆ ಗ್ರೀನ್ ಸಿಗ್ನಲ್ ಪಡೆದಿದ್ದಾರೆ ಎನ್ನುತ್ತಾರೆ ಎಂಪೆಡಾದ ಅಧಿಕಾರಿಗಳು. ಇನ್ನು ಈ ಟಿಇಡಿ ತಂತ್ರಜ್ಞಾನವನ್ನ ಬಳಸಿಕೊಂಡು ಸೀಗಡಿ ಹಿಡಿಯೋದ್ರಿಂದ ಸಮುದ್ರ ಸೀಗಡಿ ಅಮೆರಿಕಾಗೆ ರಫ್ತು ಪುನರಾರಂಭಕ್ಕೆ ನೆರವಾಗಲಿದೆ ಹಾಗೂ ಇದರಿಂದ ಮೀನುಗಾರರ ಜೀವನೋಪಾಯ ಸುಧಾರಿಸಲಿದೆ.
Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.